ಮಾಧ್ಯಮ ಅನೇಕ ಅವ್ರದ್ದು ಮತ್ತು ನನ್ನ ಅಸೋಸಿಯೇಷನ್ I think ಇವಾಗ ಒಂದು 4ರಿಂದ 5 ವರ್ಷ ಆಗಿದೆ. ಸೂಪರ್ ಕಪಲ್ ನಮ್ಮ ಸೀರೀಸಿಂದ ಶುರುವಾಗಿದ್ದು. ನಾವು ಈ ರ್ಯಾಪ್ ಸಾಂಗು ಅಷ್ಟೇ, ನಾನು ಅವ್ರು ಏನೇ ಇದ್ರೂ ನಂಗೊಂದು ತಿಳಿಸಿರ್ತಾರೆ ಹೀಗಿದೆ ಅಂತ. ಅರವಿಂದ್ ಸರ್ ನಾವು ಹೀಗೆ ಮಾಡ್ತಿದ್ದೀವಿ ಒಂದು ಸೋಷಿಯಲ್ ಅವೇರ್ನೆಸ್ಗೆ, ನೀವು ಒಂದು ಸಣ್ಣ ಭಾಗ ಆಗ್ಬೋದಾ ಅಂದ ತಕ್ಷಣ ನಾನು ಹ್ಞೂ ಅಂದೆ. ಯಾಕೆಂದರೆ ಈ ಸೋಷಿಯಲ್ ಅವೇರ್ನೆಸ್ ತುಂಬಾ ಒಂದು ಮುಖ್ಯವಾದ ಅಂಶ ಅಂತ ಅನಿಸುತ್ತೆ ನನಗೆ. ಯಾಕೆ ಅಂತ ಹೇಳಿದ್ರೆ ನಾವೆಲ್ಲರೂ ಈಸಿಯಾಗಿ ಹೇಳ್ಕೊಂಡು ಹೋಗ್ಬೋದು, ಎಲ್ಲರೂ ವೋಟ್ ಮಾಡಿ ಮತ ಚಲಾಯಿಸಿ ನಿಮ್ಮ ಅಧಿಕಾರ ಅಂತ. ಬಟ್ ಒಂದು ಸಾಂಗ್ ಮೂಲಕ ಅಥವಾ ನಾವು ಈಗ ಆರ್ಟಿಸ್ಟ್ ಆಗಿ ನಾವು ತೆರೆ ಮೇಲೆ ಈ ಥರ ಏನಾದರೂ ಒಂದು ತಂದರೆ ಮೋಸ್ಟ್ಲಿ ನಮ್ಮ ಪ್ರಯತ್ನ ಚೂರು ತಲುಪುತ್ತೆ ಅಂತ ಅನ್ಸುತ್ತೆ. ಒಂದು 10 ಜನದಿಂದ ಒಂದು 20 ಜನಕ್ಕೆ ತಲುಪ್ಬೋದು ಅಂತ ಅನ್ಸುತ್ತೆ. ಆ್ಯಂಡ್ ಇದು ನಮ್ಮ ಅಧಿಕಾರ. ಅವರು ಗೋಪಿ ಸರ್ ಹೇಳ್ದಾಗೆ ಎಲ್ಲರೂ ಅವರ ಮತನ ಚಲಾಯಿಸಬೇಕು. ವೀಕೆಂಡ್ ಇದೆ 26th ಅಂತ, ವೆಕೇಶನ್ಗೆ ಅಲ್ಲ. ಸೊ ನಮ್ಮ ಮತಗಳನ್ನ ಚಲಾಯಿಸಿ ಖಂಡಿತವಾಗ್ಲೂ ಒಂದು ಒಳ್ಳೆಯ ಲೀಡರ್ನ ಆಯ್ಕೆ ಮಾಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಯಾಕೆಂದರೆ ಒಂದು ಒಳ್ಳೆಯ ಲೀಡರ್ ಇದ್ದರೆ ಖಂಡಿತವಾಗ್ಲೂ ಒಂದು ಒಳ್ಳೆಯ ಸಮಾಜ ಕಟ್ಬೋದು. ಆ್ಯಂಡ್ ನಾವೆಲ್ಲರೂ ಆಮೇಲೆ ಈಗ ನಮ್ಮ ಅಧಿಕಾರನ ಚಲಾಯಿಸದೆ ಆಮೇಲೆ ಕ್ವೆಶನ್ ಮಾಡಬಾರ್ದು. ಸೊ ನಮ್ಮ ಅಧಿಕಾರ ಚಲಾಯಿಸಿದ ಮೇಲೆ ನಮಗೂ ಕ್ವೆಶನ್ ಮಾಡುವಂಥ ಹಕ್ಕು ಇರುತ್ತೆ. ಆ್ಯಂಡ್ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಇಷ್ಟು ವರ್ಷಗಳ ಎಲೆಕ್ಷನ್ಗಳಲ್ಲಿ ನಾವು ಕೇಳಿರೋದು ರೂರಲ್ ಏರಿಯಾಗಳಲ್ಲಿ ವೋಟಿಂಗ್ ಜಾಸ್ತಿ ಆಗಿದೆ, ಅರ್ಬನ್ ಏರಿಯಾಗಳಲ್ಲಿ ಕಮ್ಮಿ ಅಂತ. ಸೊ ಖಂಡಿತವಾಗ್ಲೂ ಈ ಸತಿ ಅಟ್ಲೀಸ್ಟ್ ನಾವು ಅದನ್ನ ಚೇಂಜ್ಗಿಂತ ನಾವು ಅದನ್ನ ಅವ್ರ ರೂರಲ್ ಏರಿಯಾನ ನೋಡಿ ಕಲಿಯೋಣ ಸ್ವಲ್ಪ, ನಾವು ವೋಟ್ ಮಾಡೋಣ, ನಮ್ಮ ನಮ್ಮ ಪ್ಲೇಸಸ್ ಎಲ್ಲಿ ಇದೆ ಅಲ್ಲಿ ಹೋಗಿ ವೋಟ್ ಹಾಕೋಣ. ನಾನು ಕೊಡಗು ಹೋಗಿ ವೋಟ್ ಹಾಕ್ತಾ ಇದ್ದೀನಿ. ಖಂಡಿತವಾಗ್ಲೂ ಇದು ನಮ್ಮ ಅಧಿಕಾರ, ಎಲ್ಲರೂ ಹೋಗಿ ಮತ ಚಲಾಯಿಸಿ. ಡೆಮೋಕ್ರೆಟಿಕ್ ಇಂಡಿಯಾ, ನಾವು ಈ ಸಾಂಗಲ್ಲೇ ಹೇಳ್ತೀವಿ, let's celebrate the democracy ಅಂತ. So let's all celebrate democracy in a right way, may the right person win. And Maadhyama Aneka ಅವರಿಗೆ ತುಂಬ ಹೃದಯದ ಧನ್ಯವಾದಗಳು for making me a part of this. And all the artist, ನೀವೆಲ್ಲ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ. ಸೊ ಇದು ರ್ಯಾಪ್ ಸಾಂಗ್ ನನಗೆ first time, so I think I have done my job. ಗೊತ್ತಿಲ್ಲ, ಒಂದು ಸಣ್ಣದಾಗಿ I have been part of it. And congratulation Ananya for your first choreography. And yes, thank you so much. ಎಲ್ಲರೂ ಹೋಗಿ ವೋಟ್ ಮಾಡಿ and may the best win.